BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಕಲ್ಲು ತೂರಾಟ ಮಾಡಿದ್ದು ಯಾರು ಅಂತ ಕೇಳಿ, ಅದ್ರ ಬಗ್ಗೆ ಬಹಿರಂಗ ಆದರೆ ಗೊತ್ತಾಗುತ್ತೆ. ಎಲ್ಲ ಎಲ್ಲರೂ ಎಲ್ಲ ಜಾಗದಲ್ಲೂ ಸಹ ಎಲ್ಲೂ ಗಲಭೆ ಆಗ್ತಾ ಇದೆ, ಎಲ್ಲವೂ ಸಹ ಸಂಘ ಪರಿವಾರದವರು ಬೇರೆಯವರ ಧರ್ಮದ ಹೆಸರನ್ನು ಹೋಗಿ ಈ ಒಂದು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡನೆ ಮಾಡ್ತೇವೆ. ಕಾಯಕಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ಶಾಂತಿಯನ್ನು ಕದಲು ಪ್ರಯತ್ನ ಮಾಡಿರ್ತಕ್ಕಂಥದ್ದು ನೇರವಾಗಿ R S S Bharatiya Janata Party ಅಂತ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಮದ್ದೂರಲ್ಲಿ ಹೋಗಿ ಕೇಳಿ, ಯಾವ್ಯಾವ ಭಾರತೀಯ ಜನತಾ ಪಾರ್ಟಿಯ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಿರ್ಬೋದು, ವಿರೋಧ ಪಕ್ಷದ ನಾಯಕರು ಇರ್ಬೋದು, ಕೇಂದ್ರ ಮಂತ್ರಿಗಳು, ಅವ್ರ ಮಕ್ಕಳು ಯಾರಾದರೂ ಒದೆ ತಿಂದಿದ್ದಾರೆ ಕೇಳಿ. ಅಮಾಯಕ ಹೆಣ್ಮಕ್ಳು, ಅಮಾಯಕ ದಲಿತರು, ಅಮಾಯಕ ಹಿಂದುಳಿದ ವರ್ಗದವ್ರನ್ನ ಮುಂದೆ ಬಿಟ್ಬಿಟ್ಟು ಅವ್ರಿಗೆ ಪ್ರಚೋದನೆ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟು ನೀವು ಮಾಡಿಸ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅಂತೇಳಿ ಆ ಹೆಣ್ಮಗಳ ಹೇಳಿಕೆಯಲ್ಲೇ ಭಾಳ ಸ್ಪಷ್ಟವಾಗ್ತಾ ಇದೆ. ಅದರಂತೆ ಈಗ ಏನು ನೂರ ನಲವತ್ತೆರಡು ಜನನ್ನ ಪೊಲೀಸವರು ಅರೆಸ್ಟ್ ಅರೆಸ್ಟ್ ಮಾಡಿದ್ದಾರೆ. ಎಲ್ಲರೂ ಸಹ ಬೇರೆ ಜಿಲ್ಲೆಯಿಂದ ಹೋಗಿರ್ತಕ್ಕಂಥವ್ರು. ಬೇರೆ ಜಿಲ್ಲೆಯಿಂದ ಹೋಗಿ ಆ ದಕ್ಷಿಣ ಕನ್ನಡ ರೈತಾಪಿ ಜನಗಳಿರ್ತಕ್ಕಂಥ ಶಾಂತಿಗೆ ಮತ್ತು ಕಾಯಕಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ಶಾಂತಿಯನ್ನು ಕದಲು ಪ್ರಯತ್ನ ಮಾಡಿರ್ತಕ್ಕಂಥದ್ದು ನೇರವಾಗಿ R S S Bharatiya Janata Party ಅಂತ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಭಾರತೀಯ ಜನತಾ ಪಾರ್ಟಿಯ ನಿಯೋಗ ಹೋಗೋದೇ ಅದಕ್ಕೆ, ಎಲ್ಲಿ ಶಾಂತಿ ಇದೆ ಅದನ್ನು ಶಾಂತಿ ಕದಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಪ್ರಣಾಳಿಕೆಯ ಶೀರ್ಷಿಕೆ ಕರ್ನಾಟಕ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡ್ತೀವಿ ಅಂತ ಹೇಳಿ ಅದನ್ನು ಯಶಸ್ವಿ ಆಗಿದ್ದೀವಿ. ಎಲ್ಲೋ ಹತ್ತು ಹತ್ತು ಕೇವಲ ಶೇಕಡ ಹತ್ತು ಭಾಗದಷ್ಟು ಮಾತ್ರ ಅಲ್ಲಿ ಇಲ್ಲಿ ಗಲಭೆ ಆಗ್ತಾ ಇರ್ಬೋದು. ಅದನ್ನು ಸಹ ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸರು ಸಕ್ಷಮರಿದ್ದಾರೆ, ಅವ್ರು ಮಾಡ್ತಾರೆ. ಪಾಕಿಸ್ತಾನದ ಧ್ವಜ ಹಾರಿಸಿದ್ದು ಯಾರು ಅಂತ ಕೇಳಿ ಅವ್ರಿಗೆ. ಮತ್ತೆ ಕೆಲವು ಜಾಗದಲ್ಲಿ ದಾವಣಗೆರೆನಲ್ಲೂ ಸಹ ಕಲ್ಲು ತೂರಾಟ ಮಾಡಿದ್ದು ಯಾರು ಅಂತ ಕೇಳಿ, ಅದ್ರ ಬಗ್ಗೆ ಬಹಿರಂಗ ಆದರೆ ಗೊತ್ತಾಗುತ್ತೆ. ಎಲ್ಲ ಎಲ್ಲರೂ ಎಲ್ಲ ಜಾಗದಲ್ಲೂ ಸಹ ಎಲ್ಲೂ ಗಲಭೆ ಆಗ್ತಾ ಇದೆ, ಎಲ್ಲವೂ ಸಹ ಸಂಘ ಪರಿವಾರದವರು ಬೇರೆಯವರ ಧರ್ಮದ ಹೆಸರನ್ನು ಹೋಗಿ ಈ ಒಂದು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡನೆ ಮಾಡ್ತೇವೆ. ಮದ್ದೂರಲ್ಲಿ ಪಾಪ ಅದ್ಯಾವುದೋ ಮದ್ದೂರಲ್ಲಿ ಹೋಗಿ ಕೇಳಿ, ಯಾವ್ಯಾವ ಭಾರತೀಯ ಜನತಾ ಪಾರ್ಟಿಯ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಿರ್ಬೋದು, ವಿರೋಧ ಪಕ್ಷದ ನಾಯಕರು ಇರ್ಬೋದು, ಕೇಂದ್ರ ಮಂತ್ರಿಗಳು, ಅವ್ರ ಮಕ್ಕಳು ಯಾರಾದರೂ ಒದೆ ತಿಂದಿದ್ದಾರೆ ಕೇಳಿ. ಅಮಾಯಕ ಹೆಣ್ಮಕ್ಳು, ಅಮಾಯಕ ದಲಿತರು, ಅಮಾಯಕ ಹಿಂದುಳಿದ ವರ್ಗದವ್ರನ್ನ ಮುಂದೆ ಬಿಟ್ಬಿಟ್ಟು ಅವ್ರಿಗೆ ಪ್ರಚೋದನೆ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟು ನೀವು ಮಾಡಿಸ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅಂತೇಳಿ ಆ ಹೆಣ್ಮಗಳ ಹೇಳಿಕೆಯಲ್ಲೇ ಭಾಳ ಸ್ಪಷ್ಟವಾಗ್ತಾ ಇದೆ. ಅದರಂತೆ ಈಗ ಏನು